ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ನಗರದಲ್ಲಿಯ ವಸಂತನಗರ ಶ್ರೀ ಅಡವಿ ಶಂಕರಲಿಂಗ ದೇವಸ್ಥಾನದ ಹತ್ತಿರ ಸೆಪ್ಟೆಂಬರ್ 18ನೇ ತಾರೀಕಿನಂದು ಗುರುವಾರ ಸಾಯಂಕಾಲ 7:05ಕ್ಕೆ ಶ್ರೀ ಅಯ್ಯಪ್ಪ ಸ್ವಾಮಿ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ 927ನೇ ಸತ್ಸಂಗ ಮತ್ತು ಪಡಿಪೂಜೆ ಕಾರ್ಯಕ್ರಮವನ್ನು ಶ್ರೀ ರಮೇಶ್ ಮುಧೋಳ್ ಗುರುಸ್ವಾಮಿಗಳ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಶಿವಪ್ರಕಾಶ್ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಬಸವನ ಬಾಗೇವಾಡಿ, ರಮೇಶ್ ಸಿ ಮುಧೋಳ್, ಸಂಖ್ಯಾಶಾಸ್ತ್ರಜ್ಞರು ವಿಜಯಪುರ ಇವರು ಉಪಸ್ಥಿತರಿದ್ದರು. ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ ಹಾಗೂ ಪುಷ್ಪಾಲಂಕಾರ ಮಾಡಿ ಸ್ವಾಮಿಗಳ ಭಕ್ತಿ ಹಾಡುತ್ತಾ ನೃತ್ಯ ರೂಪಕದಲ್ಲಿ ಬೃಹತ್ ಮೆರವಣಿಗೆ ಮುಖಾಂತರ ಕರೆತಂದು ಭಕ್ತರೆಲ್ಲ ಶ್ರೀ ಸ್ವಾಮಿ ಅಯ್ಯಪ್ಪನಿಗೆ ಸ್ವಾಗತಿಸಿದರು. ಅಯ್ಯಪ್ಪ ಸ್ವಾಮಿಗೆ ಸನ್ನಿಧಿಯಲ್ಲಿ ಕೂರಿಸಿ ಪೂಜೆ ಮಾಡಿ ಆರತಿ ಮಾಡಿ ಬಂದ ಭಕ್ತ ಸಾಧಕರಿಗೆ ಗೌರವ ಸನ್ಮಾನ ಮಾಡಿದರು ಮತ್ತು ಎಲ್ಲ ಭಕ್ತರಿಂದ ಅಯ್ಯಪ್ಪ ಸ್ವಾಮಿಯ ಹಾಡುಗಳು ಹೇಳಿ ಪೂಜೆಯನ್ನು ಮುಕ್ತಾಯಗೊಳಿಸಿದರು. ಬೇರೆ ಬೇರೆ ಜಿಲ್ಲೆಗಳಿಂದ ಮತ್ತು ನಗರದಲ್ಲಿನ ಎಲ್ಲ ಬಡಾವಣೆಯ ಯುವಕರು, ಮಹಿಳೆಯರು, ಅನೇಕ ಭಕ್ತಾದಿಗಳು ಆಗಮಿಸಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಅಭಿಷೇಕ ಮಾಡಲು, ಸಕ್ಕರೆ ಅಭಿಷೇಕ ಮಾಡಲು, ಕಬ್ಬಿನ ಹಾಲದಿಂದ ತಂದೆ, ಸಕ್ಕರೆ ಅಭಿಷೇಕ ಮಾಡಿನ ಹಾಲಿಂದ ತಂದೆ, ನಮ್ಮ ಮೇಲೆ ನಿನ್ನ ಕರುಣೆ, ನಮ್ಮ ಮೇಲೆ ನಿನ್ನ ಸ್ವಾಮಿ ನಿನ್ನ ನೋಡಲೆಂದು ಅಭಿಷೇಕ ಮಾಡಲೆಂದು, ಸ್ವಾಮಿ ನಿನ್ನ ನೋಡಲೆಂದು ಅಭಿಷೇಕ ಮಾಡಲು. ಅಭಿಷೇಕ ಮಾಡಲು ಪವಾಡದ ತೋಟಕ್ಕೆ ಹೋದೆ, ನಮ್ಮ ಮೇಲೆ ನಿನ್ನ ಕರುಣೆ, ನಮ್ಮ ಮೇಲೆ ನಿನ್ನ ಕರುಣೆ ಎಂದು ಇರಲಿ ಪ್ರಭುವೇ,
ಈ ಸತ್ಸಂಗಕ್ಕೆ ಆಗಮಿಸಿದಂತ ಗುರುಸ್ವಾಮಿಗಳಿಗೆ ಈ ಸತ್ಸಂಗದ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದಾರೆ ಶ್ರೀ ವಾಸು ಗುರುಸ್ವಾಮಿ, ರಾಯಚೂರು ಜಿಲ್ಲೆ ಶ್ರೀ ವೀರೇಶ್ ಗುರುಸ್ವಾಮಿಗಳು ವೇದಿಕೆಯನ್ನು ಅಲಂಕರಿಸಬೇಕು.
ನೋಡಲು ಅಭಿಷೇಕ ಮಾಡಲು ಓಡಿ ಓಡಿ ಬಂದೆ, ಮೂರುತಿ ನೋಡಲು, ಬಂಗಾರ ಮೂರುತಿ ನೋಡಲು, ಪುಳಕವನೆ ಬಂಗಾರ ಮೂರುತಿ ನೋಡಲು ಬಂದೆ. ನಮ್ಮ ಮೇಲೆ ನಿನ್ನ ಕರುಣೆ ಎಂದು ಇರಲಿ ಪ್ರಭುವೇ. ಸ್ವಾಮಿ ಶರಣಂ, ಓಂ ಸ್ವಾಮಿ ಶರಣಂ, ಸ್ವಾಮಿ.
ಅಂತ ನಮ್ಮದೇ ಆದಂತ ಚೌಕಟ್ಟಿನಲ್ಲಿ ಮಾಡಿಕೊತ ಬಂದಂತ ಈ ಸತ್ಸಂಗ ದಯವಿಟ್ಟು ಸದಸ್ಯರು ಮಾಡಿಕೊಡ್ತಾರೆ. ಸದಸ್ಯರು ಮಹಾನಗರ ಪಾಲಿಕೆಯವರು ವೇದಿಕೆಯನ್ನ ಸಂಗಮೇಶ್ ಬಾಗವಾಡಿಗೆ ಗುರುಸ್ವಾಮಿಗಳು ಒಣಗೊಂಡು ಅವರಿಗೆ ಮಲ್ಲಣ್ಣ ಚೂರಿ ಯಾವುದು ಮುಚ್ಚುಮರೆ ಇಲ್ಲದೆ ಅಯ್ಯಪ್ಪ ಸ್ವಾಮಿಯ ಸೇವೆಯನ್ನು ಮಾಡ್ತಾ ಇವತ್ತು ನಮ್ಮ ನಿಮ್ಮಲ್ಲಿ ನಿಂತು ಸಾಧನೆ ಮಾಡಿದಂತ ಶ್ರೀ ಡಿ ವೀರೇಶ್ ಗುರುಸ್ವಾಮಿ ರಾಯಚೂರು ಜಿಲ್ಲೆಯವರು ನಮ್ಮ ಮತ್ತೆ ಸುಮಾರು 27 ವರ್ಷದಿಂದ ಶ್ರೀ ಅಯ್ಯಪ್ಪ ಸ್ವಾಮಿಯ ಗುರುಸ್ವಾಮಿಗಳಾಗಿ ಮಾಲಾಧಾರಣೆ ಮಾಡ್ತಾ ಸತ್ಸಂಗ ಭಜನೆಯನ್ನು ಮಾಡ್ತಾ ಇವತ್ತು
ಎರಡನೇ ಮಾತು ಹೇಳ್ತೇನೆ ರಮೇಶ್ ಮುಧೋಳ್ ಗುರುಸ್ವಾಮಿ ಅವ್ರ ಬಗ್ಗೆ. ಡಾಕ್ಟರ್ ರಮೇಶ್ ಮುಧೋಳ್ ಗುರುಸ್ವಾಮಿ ಅವರು ಸಂಖ್ಯಾಶಾಸ್ತ್ರಗಳನ್ನ ಹೇಳ್ತಾರೆ. ಹೌದ್ರಿ ಗುರುಗಳು? ಸಂಖ್ಯಾಶಾಸ್ತ್ರಗಳನ್ನ ಹೇಳ್ತಾರೆ ಗುರುಗಳು, ತಮ್ಮೆಲ್ಲರಿಗೂ ಗೊತ್ತಿದೆ. ಅದು ಇವತ್ತಿನ ಒಂದು ವಿಜಯಪುರದಲ್ಲಿ ಒಂದು ಅದ್ಭುತವಾದ ಈ ಮಹಾಪೂಜೆ ಕಾರ್ಯಕ್ರಮ. ತಾರೀಕು ಎಷ್ಟಿದೆ ಇವತ್ತು? 18 ತಾರೀಕು, 9ನೇ ತಿಂಗಳ 2025 ಇಸ್ವಿ ನಮ್ದು. ಇದನ್ನ 2 8 ಮಾಡ್ರಿ, ಅದ್ರ ಕೂಡಿಸಿದ್ರೆ ಎಷ್ಟಾಗತ್ತ? 18 ಬರ್ತದೆ. ಇದು 927, 9 2 11 1 7 ಕೂಡಿದ್ರೆ 18. ಎಷ್ಟು ಅದ್ಭುತವಾದ ಆ ಸಂಖ್ಯಾಶಾಸ್ತ್ರದಲ್ಲಿ ನಾವು ಅರ್ಥಪೂರ್ವಕವಾಗಿ ತಿಳ್ಕೋಬೇಕು. ಅಯ್ಯಪ್ಪ ಸ್ವಾಮಿಗಳು ಎಲ್ಲ ಪ್ರತಿರೂಪವಾಗಿ ತಿಳ್ಕೋಬೇಕು. ನಾನು ಒಂದು ವಿಚಾರ ಮಾಡಿದೆ, 927 ಏನಿದು? ನಾನೆಲ್ಲ ಕೂತ್ ಕ್ಯಾಲ್ಕುಲೇಷನ್ ಮಾಡಿದೆ. ನಿನ್ನ ರಾತ್ರಿ ನನಗೆ ಕಾರ್ಡ್ ಕೊಟ್ಟರು ಗುರುಗಳು, ಮೊನ್ನೆ ಕೊಟ್ಟಿಲ್ಲ ನನಗೆ, ನಿನ್ನೆ ಕೊಟ್ಟರು.
ಇದು ಏನೋ ಒಂದು ಅದ್ಭುತವಾದ ನಮ್ಮ ಗುರುಸ್ವಾಮಿ ಅವ್ರದ್ದೊಂದು ಶಕ್ತಿ ಇದೆ ಇದರಂತೆ. ಅದರಲ್ಲಿ ನಾನು ಒಂದು ಕ್ಯಾಲ್ಕುಲೇಷನ್ ಹಾಕಿದೆ. ತಾರೀಕು 18 927, ತಿಂಗಳ 9 2025 ಎಲ್ಲಾ ಕೂಡಿಸಿದ್ರೆ ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಿಲದ ಸಂಕೇತವಾದ ನಡೆದಂತ ಒಂದು ವಿಜಯಪುರದಲ್ಲಿ ಮಹಾಪೂಜೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು ಅಂತ ನನ್ನ ಆಸೆ. ಅದೇ ರೀತಿ ನಾವು ಕೂಡ ಅಯ್ಯಪ್ಪ ಸ್ವಾಮಿಯ 32 ವರ್ಷ ಶಬರಿಮಲೆ ಯಾತ್ರೆ ಗುರುಸ್ವಾಮಿಗಳು ನಾವು ಒಟ್ಟಿಗೆ ಸೇರಿ ನಮ್ಮ ಬಾಗಲಕೋಟೆಯಿಂದ, ವಿಜಯಪುರದಿಂದ, ಅಖಂಡ ಅವಳಿ ಜಿಲ್ಲೆಯಿಂದ ನಾವು ಯಾತ್ರೆ ಮಾಡಿದಂತ ಅವ್ರ ಜೊತೆ ಕೂಡಿ ನಾವು ಮಾಡಿದಂತ ಒಂದು ನಾವು ಒಂದು ಏನೋ ಒಂದು ಗುರುಗಳ ಶಕ್ತಿನ ಇರ್ಬೋದು. ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ಇರಲಿ, ಅಯ್ಯಪ್ಪ ಸ್ವಾಮಿಯ ಬಗ್ಗೆ ಅವರು ಅಪಾರ ಪ್ರೀತಿ, ನಾವು ಅಪಾರ ಪ್ರೀತಿ ಇದೆ. ಈ ಪ್ರೀತಿ, ಪ್ರೇಮ, ವಿಶ್ವಾಸಗಳನ್ನ ಆ ಭಗವಂತನಲ್ಲಿ ನಾವು ಒಳ್ಳೆ ರೀತಿಯಿಂದ ಇಟ್ಕೊಂಡು ಹೋಗ್ಬಿಟ್ರೆ ಅದು ನಾವು ಮಾಡಿದಂತ ಸಾಧನೆಗೆ ಒಂದು ನಾವು ಇದರಾಗ್ತೀವಿ ಅಂತ ಹೇಳ್ತೀನಿ. ಈಗ ಸಾಧನೆ ಅಂದ್ರೆ ಏನು? ಇಷ್ಟೆಲ್ಲ ಅನ್ಬೋದು. ಗುರುಸ್ವಾಮಿಗಳು, ಕೆಲವು ಗುರುಸ್ವಾಮಿಗಳು ಬಂದಾರ, ಏನಪ್ಪಾ ಅವ್ರು ಬಂದ್ರು, ಅವ್ರಿಗೆ ಸನ್ಮಾನ ಮಾಡಿದ್ರು, ನಾವು ಬಂದಿದ್ದೀವಿ ನಮ್ಮ ಸನ್ಮಾನ ಅಂತ ಯಾರು ದಯವಿಟ್ಟು ತಪ್ಪು ಭಾವಿಸ್ಬೇಡ್ರಿ. ಯಾಕಂದ್ರೆ ಈ ಅಯ್ಯಪ್ಪ ಸ್ವಾಮಿಯಲ್ಲಿ ನೀವು ಎಷ್ಟು ವರ್ಷ ಮಾಲೆ ಹಾಕೊಂಡಿದ್ದೀರಿ, 30 ವರ್ಷ, 40 ವರ್ಷ, 20 ವರ್ಷ ಅನ್ನೋದಕ್ಕಿಂತ ನಾವು ಎಷ್ಟು ಸೇವೆ ಭಗವಂತನಿಗೆ ನಾವು ಮಾಡಿದೀವಿ ಅನ್ನೋದಕ್ಕ ಇದು ಒಂದು ಸತ್ಸಂಗದಲ್ಲಿ, ಒಂದು ಕಾರ್ಯಕ್ರಮದಲ್ಲಿ ಇದು ಒಂದು ಸಾಧಕರಿಗೆ ಒಂದು ಸನ್ಮಾನ. ಯಾಕೆ ಸನ್ಮಾನ ಮಾಡ್ತಾ ಇದ್ದಾರಪ್ಪ ಅಂತಂದ್ರ, ಪ್ರತಿಯೊಬ್ಬರಿಗೂ ಅಯ್ಯಪ್ಪ ಸ್ವಾಮಿಯ ಒಂದು ಅಂತರಾಳದಲ್ಲಿ ಇರುವಂತಹ ನಮ್ಮ ಮುದ್ದು ಮಣಿಕಂಠ ಅಯ್ಯಪ್ಪ ಸ್ವಾಮಿಯನ್ನು ನಾವು ಒಳಗಡೆ ಸ್ಮರಣೆ ಮಾಡ್ತಾ ಇರಬೇಕು. ಆ ಸ್ಮರಣೆ ಮಾಡ್ತಾ ಇದ್ದದ್ದು ನಾವು ಗುರುವಿನ ರೂಪದಲ್ಲಿ ಹೊರಗಡೆ ನಾವು ಶಿಷ್ಯಂದರಿಗೆ ಧಾರಣೆ ಮಾಡಿದ್ರೆ ಮಾತ್ರ ಅದು ಒಂದು ಗುರುವಿನಲ್ಲಿ ಶಕ್ತಿ ಇರ್ತದೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಕೆಲವು ಗುರುಸ್ವಾಮಿಗಳು ಇರ್ತಾರ, ಏ ನಾನ್ ದೊಡ್ಡ ಗುರುಸ್ವಾಮಿ ನಾನು ಅಷ್ಟೇ ಅಂತ ಹೇಳ್ತಾರೆ. ಏನಿಲ್ಲ, ಅವ್ರು ಒಳಗಡೆ ಇಟ್ಕೊಂಡು ಒಳಗಡೆನೆ ಕಲಿಬಿಟ್ರೆ ಶಿಷ್ಯಂದರಿಗೆ ಯಾವಾಗ ತಿಳಿಬೇಕು? ಈಗ ಬಂದು ಇಂಥ ಸಾಧನೆ ಯಾವಾಗ ಮಾಡ್ಬೇಕು, ಸಾಧಕರ ಯಾವಾಗ ಆಗ್ಬೇಕು, ಎಲ್ಲರನ್ನು ಗುರುತಿಸ್ಕೋಬೇಕು. ಪ್ರತಿಯೊಂದು ನಾವು ಈ ಸ್ಟೇಜ್ ನಲ್ಲಿ ನಾವು ಬಂದಿದ್ದೇವೆ, ಇನ್ನು ನೀವು ಹಿಂದೆ ಕೂತವರು ಮುಂದೆ ಬರ್ಬೇಕು, ನೀವು ಸಾಧನೆ ಮಾಡ್ರಿ, ಭಗವಂತನ ಅಯ್ಯಪ್ಪನ ಸೇವೆ ಮಾಡ್ರಿ ಅಂತ ಹೇಳೋದು. ಇದರಲ್ಲಿ ಏನು ಇಲ್ಲ, ಭಗವಂತನ ಸೇವೆ ಮಾಡ್ರಿ. ನಾವು ಸತತ ಗುರುಸ್ವಾಮಿ ಗುರುತಿದೆ 12 ತಿಂಗಳ ಸೇವೆ ಮಾಡುತ್ತಾ ನಮ್ಮ ಮಾರುತಿ ಕೋಳಿಯವರು, ನಾವು, ನಮ್ಮ ರಮೇಶ್ ಮುಧೋಳ್ ಗುರುಸ್ವಾಮಿಯವರು, ಅವ್ರ ಸಂಗಡಿಗರು, ಅನೇಕ ಗುರುಸ್ವಾಮಿಗಳು, ನಾವು 12 ತಿಂಗಳ ಸೇವೆ ಸ್ವಾಮಿಯರ ಸತ್ಯವಾಗಿ ನಾವು ಮಾಲೆ ಹಾಕೊಳ್ಳೋದು 2 ತಿಂಗಳ, ಆದ್ರೆ 10 ತಿಂಗಳ ಮಾತ್ರ ಅಯ್ಯಪ್ಪನ ಸೇವೆಯಲ್ಲೇನೆ ತೊಡಗಿದ್ದೀವಿ ನಾವು. ಇಡೀ ತಮಿಳುನಾಡು, ಕೇರಳ, ಆಂಧ್ರ, ಒರಿಸ್ಸಾ, ಮಹಾರಾಷ್ಟ್ರ ಎಲ್ಲ ಕಡೆಗೂ ಕೂಡ ನಾವು ಒಂದು ಅಯ್ಯಪ್ಪ ಧರ್ಮ ಪ್ರಚಾರಕ್ಕಾಗಿ ಮಾರುತಿ ಸ್ವಾಮಿಯವರು ನಾವು ಅನೇಕ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ ಸ್ವಾಮಿಯರೇ. ನೋಡಬಹುದು ನೀವು ಫೇಸ್ಬುಕ್ ನಲ್ಲಿ, ವಾಟ್ಸ್ಆಪ್ ನಲ್ಲಿ ಬೇಕಾದಲ್ಲಿ ನೋಡ್ರಿ. ಯಾಕಂದ್ರೆ ನಾವು ಮಾಡಿದ್ದೇವೆ ಸಾಧನೆ, ಆ ಸಾಧನೆಗೆ ಒಂದು ಆ ಭಗವಂತ ನನ್ನ ಅಯ್ಯಪ್ಪ ಸ್ವಾಮಿ ಕೊಟ್ಟಂತ ಇದು ಒಂದು ನನಗೆ ಒಂದು ಆಶೀರ್ವಾದ ಅಂತ ಹೇಳ್ತೇನೆ. ಇದೇ 3 ತಿಂಗಳಿಂದ ನಾನು ಒಂದು ಸಣ್ಣ ಅವಾರ್ಡ್ ತಗೊಂಡಿದ್ದೇನೆ. ಹಾಗೂ ನಮ್ಮ ಗುರುಸ್ವಾಮಿಯವರಿಗೆ ನನಗೆ ಸಮಾಧಾನ ಆಗ್ತಾ ಇಲ್ಲ ಅವರಿಗೆ. 3 ತಿಂಗಳಾಯ್ತು, ಒಂದು ಸಣ್ಣ ಸನ್ಮಾನ, ಒಂದು ಅವಾರ್ಡ್ ತಗೊಂಡೆ ನಾನು. ಯಾವ್ದು ಅವಾರ್ಡ್ ಅಪ್ಪ ಅಂತಂದ್ರೆ ಡಾಕ್ಟರೇಟ್ ಅವಾರ್ಡ್ ತಗೊಂಡೆ ನಾನು ಇದೇ 3 ತಿಂಗಳ ಹಿಂದ್ಗಡೆ. ನಾನು ಯಾಕೆ ಡಾಕ್ಟರೇಟ್ ಅವಾರ್ಡ್ ತಗೊಂಡೆಪ್ಪ ಅಂತಂದ್ರೆ ಅಯ್ಯಪ್ಪ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡು ನಾನು ಒಂದು ಡಾಕ್ಟರೇಟ್ ಅವಾರ್ಡ್ ಬೆಂಗಳೂರು, ತಮಿಳುನಾಡು ಇದರಲ್ಲಿ ನನಗೆ ಒಂದು ಯೂನಿವರ್ಸಿಟಿಯಲ್ಲಿ ಒಂದು ಗುರುತಿಸಿಕೊಂಡು ನಾನು ಕರ್ನಾಟಕದಲ್ಲಿ ಒಂದು ಅಯ್ಯಪ್ಪ ಸ್ವಾಮಿಯ ಸೇವೆ ಮಾಡಿದ್ದಕ್ಕೆ ಆ ಡಾಕ್ಟರೇಟ್ ಅವಾರ್ಡ್ಗಳನ್ನು ಕೂಡ ನಾನು ತೆಗೆದುಕೊಂಡೆ. ಅಂದ್ರೆ ಎಲ್ಲ ಅಯ್ಯಪ್ಪ ಸ್ವಾಮಿಯ ಪ್ರೀತಿ ವಿಶ್ವಾಸ, ಎಲ್ಲ ಗುರುಸ್ವಾಮಿಗಳ ಆಶೀರ್ವಾದ ನಮ್ಮ ಮೇಲೆ ಇದೆ, ಎಲ್ಲ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಇದೆ. ಹಾಗೆ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಲ್ಲಿ ನೀವು ಉನ್ನತ ಮಟ್ಟದಲ್ಲಿ ಹೋಗ್ರಿ. ಇವತ್ತು ಕೆಲಸ ಅಡಚಣೆಗೆ ಇರ್ತಾವ, ಅದನ್ನ ಬದಿಗಿಡ್ರಿ. ಅಯ್ಯಪ್ಪನ ಸ್ವಾಮಿಯಲ್ಲಿ ಇವತ್ತು ಬಿಜಾಪುರ ಕರೆದಾರ ಗುರುಸ್ವಾಮಿಯವರು, ನಾಳೆ ಬಾಗೇವಾಡಿ ಬರ್ಬೋದು, ಎಲ್ಲ ಕರೆದ್ರು ನಮ್ಮ ಅನುಗುಣವಾಗಿ ಅವರಲ್ಲಿ ಸೇವೆ ಮಾಡಿದ್ರಪ್ಪ ಅಂತಂದ್ರೆ ಆ ಸೇವೆಗೆ ಪ್ರತಿಫಲ ಎಲ್ಲ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ಎರಡು ಮಾತಿಲ್ಲ ಸ್ವಾಮಿಗಳು. ನಾನು.
ರೂಪದಲ್ಲಿ ಜ್ಯೋತಿಯಂತೆ ಬೆಳಕ ಚೆಲ್ಲಿ ಬರುವ ನೋಡ ಶಬರಿಗಿರಿ ಶಾಸ ಬರುವ ನೋಡ, ಶಾಸ ಬರುವ ನೋಡ, ಶಬರಿಗಿರಿ ಶಾಸ ಬರುವ ನೋಡ, ಶಾಸ ಬರುವ ನೋಡ.
ವೇದಿಕೆಗೆ ಆಗಮಿಸಿದಂತ ಶ್ರೀ ಧನ್ಸಿಂಗ್ ಮಹಾರಾಜರವರು ವೇದಿಕೆಯನ್ನು ಅಲಂಕರಿಸಬೇಕು. ಧನ್ಸಿಂಗ್ ಮಹಾರಾಜರವರಿಗೆ ವೇದಿಕೆಯನ್ನು ಅಲಂಕರಿಸಲು ಅನುವು ಮಾಡಿಕೊಡ್ಬೇಕು.
ಹೋದ ವರ್ಷ ಹೇಳಿದಂಗ ನಮಗೆ ಭಜನೆಯಲ್ಲೇ ಭಗವಂತನನ್ನ ಕಾಣಿಸಿರ್ತಕ್ಕಂಥವ್ರು, ಭಜನೆ ನಮ್ಮ ಉಸಿರು. ಹಾಗಾಗಿ
ಇದಿಲ್ಲ, ಅದರದ ಅರ್ಥನೂ ಕೂಡ ರಮೇಶ್ ಮುಧೋಳ್ ಗುರುಸ್ವಾಮಿ ಅವ್ರದ್ದು ಕೂಡ ನಾನು ವಿವರವಾಗಿ ಕೊಟ್ಟಿದ್ದೇನೆ. ಇನ್ನೊಂದು ವಿಷಯ, ನಾನು ಒಂದೇ ಎರಡು ಮಾತು ಹೇಳಿ ಮುಗಿಸ್ತೀನಿ. ನಮ್ಮ ವಾಸು ಸ್ವಾಮಿಯವರು, ನಮ್ಮ ಶಿಷ್ಯಂದಿರು, ಅವರು ಕೂಡ ಶಬರಿಮಲೆ ಯಾತ್ರೆ ಮಾಡಿದ್ದಾರೆ. ಹಾಗೂ ಒಂದು ಉತ್ತರ ಭಾರತದಿಂದ ದಕ್ಷಿಣ ಭಾರತದವರೆಗೂ, ಉತ್ತರ ಭಾರತದಿಂದ ದಕ್ಷಿಣ ಭಾರತದವರೆಗೂ ಒಂದು ಕೇದಾರನಾಥದಿಂದ.
ಓಂ ನಮಃ ಶಿವಾಯ. ಓಂ.
ಗುರು ಜಯ ಗುರು ಸಚ್ಚಿದಾನಂದ ಗುರು ಕೇರಳ ತಿರುಪಡಿ ಶರಣಂದೇ ಅಯ್ಯಪ್ಪ. ಮೂರಾಂ ತಿರುಪಡಿ ನಾಲ್ಕಾಂ ತಿರುಪಡಿ ಶರಣಂದೇ ಅಯ್ಯಪ್ಪ. ಸಚ್ಚಿದಾನಂದ ಗುರು ಸಚ್ಚಿದಾನಂದ. ಜ್ಯೋತಿ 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 ಜ್ಯೋತಿಯೇ ಅಯ್ಯಪ್ಪನ ಜ್ಯೋತಿಯೇ, ಮಣಿಕಂಠನ ಜ್ಯೋತಿಯೇ, ಧರ್ಮಶಾಸ್ತ್ರನ ಜ್ಯೋತಿಯೇ, ಶಬರಿಮಲ ಜ್ಯೋತಿಯೇ. ಅಯ್ಯಪ್ಪ ಶರಣು, ಅಯ್ಯಪ್ಪ ಶರಣು, ಅಯ್ಯಪ್ಪ ಶರಣು.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.